ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಂಕರ್ ಮೆಕ್ಯಾನಿಕ್ ಕನ್ನಡದ ಕಂದ. ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಪ್ರಾಬ್ಲಮ್ ಇರೋದನ್ನ ತೋರ್ಸೋಕ್ಕೆ, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಕಾರ್ಬೋಟ್ರ್ ಗಾಡಿ ಮೇನಾಗಿ ಸ್ವಲ್ಪ ಜಾಸ್ತಿ ಬೆಳಗಿನ ವಾತಾವರಣ, ಆಮೇಲೆ ಜಾಸ್ತಿ ಹೊತ್ತು ನಿಲ್ಲಿಸಿದಾಗ ಹಿಡಿದು ಬಿಟ್ಟು ಆಗೋದು, ಸ್ಟಾರ್ಟಿಂಗ್ ಟ್ರಬಲ್ ಬರೋದು ಆಗ್ತಾಯಿದ್ದಾವೆ. ಅದು ಮೇನ್ ಏನು ಪ್ರಾಬ್ಲಮ್ಮು, ಅದು ಹೇಗೆ ಸರಿಪಡಿಸೋದು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹೊಸ್ತಾ ಬರೋ ಏನಾದರೂ ವಿಚಾರಗಳಿದ್ದರೆ, ಗಾಡಿ ಬಗ್ಗೆ ಯಾವ್ದಾದ್ರು ವಿಚಾರ ಇದ್ದರೆ ಹಾಕ್ತಾ ಇರ್ತೀನಿ. ಹಾಗೆ ನೋಟಿಫಿಕೇಷನ್ ಆನ್ ಇಟ್ಕೊಳ್ರಿ, ನಾವು ಹೊಸ ಹೊಸ ಹಾಕೋ ವೀಡಿಯೋನು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಅಲರ್ಟ್ ಆಗುತ್ತೆ. ಮೇನಾಗಿ ಈಗ ನಾವು ಪ್ರಾಬ್ಲಮ್ ಬಗ್ಗೆ ಹೇಳ್ತೀನಿ. ಏನಪ್ಪ ಅಂದರೆ, ಈಗ ಕಾರ್ಬೋಟ್ರ್ ಗಾಡಿಗಳಲ್ಲಿ ಬೆಳಗ್ಗೆ ನೀವು ಸ್ಟಾರ್ಟ್ ಮಾಡ್ತಾಯಿದ್ರೆ ಅಂದರೆ ಸ್ಟಾರ್ಟ್ ಆಗುತ್ತೆ ಒಂದು ಕಿಕ್ಕಿಗೆ, ಗಾಡಿ ಮೂವ್ ಮಾಡಿದಾಗ ಆಫ್ ಆಗೋದು, ಆನ್ ಆಗೋದು, ಆಕ್ಸಿಲೇಟ್ರ್ ರೇಜಿಂಗ್ ಕೊಡ್ತಾನೆ ಇರಬೇಕು, ಮಿಡ್ಲಲ್ಲಿ ಹೈಡ್ಲಿಂಗ್ ಕರೆಕ್ಟಾಗಿ ನಿಲ್ತಾ ಇರೋಲ್ಲ. ಇದೇನು ಸಮಸ್ಯೆ, ಫಸ್ಟಿಗೆ ಇರಲಿಲ್ಲ ಇತ್ತಿತ್ತಲಾಗ ಆಗ್ತಾಯಿದೆ ಅಂದಾಗ ಯಾವುದೇ ಪ್ರಾಬ್ಲಮ್ ಇರೋಲ್ಲ. ಹೆಚ್ಚಾಗಿ ಇದನ್ನು ಎಲ್ಲರೂ ಎಂಜಿನ್ ಪ್ರಾಬ್ಲಮ್ ಇದ್ದರೆ ಹಾಗೆ ಆಗುತ್ತೆ ಅಂತಾರೆ, ಆಮೇಲೆ ಪೆಟ್ರೋಲ್ ಸಪ್ಲೈ ಆಗಲಿಲ್ಲ ಅಂದ್ರೆ ಹಾಗೆ ಆಗುತ್ತೆ ಅಂತಾರೆ, ಕರೆಂಟ್ ಸಪ್ಲೈ ಇಲ್ಲ ಅಂದ್ರೆ ಹಾಗೆ ಆಗುತ್ತೆ ಅಂತಾರೆ, ಕೆಲವರು ಕಾರ್ಬೋಟ್ರೇ ಪ್ರಾಬ್ಲಮ್ ಇರುತ್ತೆ ಹಾಗಾಗಿ ಆ ಥರ ಆಗುತ್ತೆ, ಜೆಟ್ ಬ್ಲಾಕ್ ಆಗಿರ್ತವೆ ಅಂತ ಹೇಳ್ತಿದ್ದಾರೆ. ಮೇನಾಗಿ ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಇ ಟ್ವೆಂಟಿ ಸೀರೀಸ್ ಅಂದರೆ ಎಥೆನಾಲ್ ಟ್ವೆಂಟಿ ಪರ್ಸೆಂಟ್ ಇರೋ ಪೆಟ್ರೋಲು ಬರ್ತಾಯಿದೆ. ಇದು ಸರ್ಕಾರದಿಂದನೂ ಸಾಮ್ಯತೆ ಆಗಿ ಮಿಕ್ಸಿಂಗ್ ಆಗಿ ಬರ್ತಾ ಇರೋದು. ಅಂದರೆ ಎಥೆನಾಲ್ ಅನ್ನೋದು ಕಬ್ಬಿನ ಹಾಲಿಂದ ರೆಡಿಯಾಗೋ ಪದಾರ್ಥ. ಅದು ಆ ರಾ ಮೆಟೀರಿಯಲ್ಗೆ ಈಗ ಪೆಟ್ರೋಲಿಗೆ ಮಿಕ್ಸ್ ಆಗುತ್ತೆ. ಅಂದರೆ ಇ ಟ್ವೆಂಟಿ ನೀವು ಗೊತ್ತಾಗಲಿಲ್ಲ ಅಂದರೆ ನೀವು ಪೆಟ್ರೋಲ್ ಹಾಕಿಸೋ ಬಂಕಲ್ಲಿ ಹೋಗಿ ಕೆಳಗಡೆಯಲ್ಲಿ ಹಾಕಿರ್ತಾರೆ ಇ ಟ್ವೆಂಟಿ ಅಂತೇಳಿ ಸೀರೀಸ್ ಎಂಟ್ರಿ ಆಗಿರುತ್ತೆ. ಇದು ಆ್ಯಕ್ಚುಲಿ ಏನಪ್ಪ ಅಂದರೆ ಪೆಟ್ರೋಲಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಫಸ್ಟ್ ಮಿಕ್ಸಿಂಗ್ ಇರ್ತಿತ್ತು. ಈಗ ಅದು ಇ ಟ್ವೆಂಟಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಮಿಕ್ಸಿಂಗ್ ಆಗ್ತಾಯಿದೆ. ಆ ಥರ ಮಿಕ್ಸಿಂಗ್ ಆಗೋದ್ರಿಂದ ಈಗ ನಿಮ್ಮ ಕಾರ್ಬೋಟ್ರ್ ಗಾಡಿಗಳಲ್ಲಿ ಫ್ಲೋ ಆಗ್ತಾ ಇರೋಲ್ಲ. ಅದು ಹೆಂಗಾಗುತ್ತೆ ಅಂದರೆ, ಫಸ್ಟು ಬಿ ಎಸ್ ಸಿಕ್ಸ್ ಮಾಡಲಲ್ಲಿ ಆ ಪ್ರಾಬ್ಲಮ್ ಬರ್ತಾಯಿತ್ತು. ಆ ಫಸ್ಟು ಅಂದರೆ ಎರಡು ಸಾವಿರದ ಇಪ್ಪತ್ತರ ಮಾಡಲಲ್ಲಿ ರೆಡಿ ಆದಂಥ ಬಿ ಎಸ್ ಸಿಕ್ಸ್ ಗಾಡಿಗಳಲ್ಲಿ ಎಥೆನಾಲ್ ಅನ್ನೋದು ಜಾಸ್ತಿ ಅಂಶ ಇದ್ದರೆ ಬರ್ನಿಂಗ್ ಮಾಡೋ ಕೆಪಾಸಿಟಿ ಇರಲಿಲ್ಲ. ಆ ಥರ ಇದ್ದಾಗ ಕೆಲವೊಂದು ಹಿಡಿದು ಬಿಟ್ಟು ಆಗೋದು, ಜರ್ಕಿಂಗ್ ಸಮಸ್ಯೆ ಬಂದವು. ಅದನ್ನು ಕಂಪ್ನಿಯವರು ಸ್ವಲ್ಪ ಅಪ್ಗ್ರೇಡ್ ಸಿಸ್ಟಮ್ ಮಾಡಿ ಇ ಟ್ವೆಂಟಿ ಸೀರೀಸ್ ಅಂತ ಗಾಡಿ ರೆಡಿ ಮಾಡಿದರು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ನಂತರ ಬಂದವೆಲ್ಲ ಇ ಟ್ವೆಂಟಿ ಸೀರೀಸ್ ಗಾಡಿ. ನೀವು ಟ್ಯಾಂಕ್ ಮೇಲ್ಗಡೆ ಒಂದು ಲೋಗೋ ಹಾಕಿರ್ತಾರೆ, ಚೆಕ್ ಮಾಡಿಕೊಡ್ರಿ. ಆ ಥರ ಗಾಡಿಗಳಲ್ಲಿ ಎಥೆನಾಲ್ ಅನ್ನೋದು ಟ್ವೆಂಟಿ ಪರ್ಸೆಂಟ್ ಇದ್ದರೂ ಸಮೇತ ಅದನ್ನ ಬರ್ನಿಂಗ್ ಮಾಡಿ ಯಾವುದೇ ಜರ್ಕಿಂಗ್ ಸಮಸ್ಯೆ ಬರದೇ ಇರೋಂಗೆ ಗಾಡಿ ಮೂವ್ ಆಗುತ್ತೆ. ಆದರೆ ಇದು ಕಾರ್ಬೋಟ್ರ್ ಗಾಡಿಗಳಲ್ಲಿ ಈ ಸಿಸ್ಟಮ್ ಇರೋಲ್ಲ, ಅಂದರೆ ಸ್ಪ್ರೇ ಸಿಸ್ಟಮ್ ಇರೋಲ್ಲ. ಎಫ್ ಐ ಅಂದರೆ ಫ್ಯೂಲ್ ಇಗ್ನೇಷನ್ ಅಥವಾ ಫ್ಯೂಲ್ ಇಂಜೆಕ್ಟರ್ ಲೆಕ್ಕ ವರ್ಕ್ ಆಗೋದು. ಕಾರ್ಬೋಟ್ರ್ಗಳಲ್ಲಿ ಫ್ಲೋ ಆಗುತ್ತೆ ಪೆಟ್ರೋಲು. ಹಾಗಾಗಿ ಅದು ಎಥೆನಾಲ್ ಅನ್ನೋದು ಜಾಸ್ತಿ ಪ್ರಮಾಣದಲ್ಲಿತ್ತು ಅಂದರೆ ಫ್ಲೋ ಆಗೋಲ್ಲ, ಫ್ಲೋ ಆದರೂ ಬರ್ನಿಂಗ್ ಆಗೋ ಕೆಪಾಸಿಟಿ ಇರೋಲ್ಲ. ಹಾಗಾಗಿ ಕೆಲವೊಂದು ಜರ್ಕಿಂಗ್ ಸಮಸ್ಯೆ ಬರ್ತವೆ. ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಂದ್ರೆ ನೀವು ಪ್ಲಗ್ ಪಾಯಿಂಟ್ನ zero point five M M ಇರೋದನ್ನ ಸಿಕ್ಸ್ ಟು ಸೆವೆನ್ ಎಮ್ ಎಮ್ಗೆ ಗ್ಯಾಪ್ ಮಾಡಿಬಿಟ್ಟು ಟ್ಯೂನಿಂಗ್ ಅಂದರೆ ಮೈಲೇಜ್ ಅಡ್ಜಸ್ಟ್ಮೆಂಟ್ ಸ್ಕ್ರೂ ಅಂತೀವಲ್ಲ, ಅದನ್ನು ಚೇಂಜ್ ಮಾಡಿ. ಹಾಗೆ ಮಾಡೋದ್ರಿಂದ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದು ಬಿಟ್ಟರೆ ಬೇರೆ ಎಲ್ಲ ಹಾಗಂತ ಕಂಪ್ಲೀಟ್ ಪ್ರಾಬ್ಲಮ್ ಸಾಲ್ವ್ ಆಗೋಲ್ಲ. ಸ್ವಲ್ಪ ಬೆಳಗಿನ ವಾತಾವರಣದಲ್ಲಿ ಸ್ವಲ್ಪ ಜರ್ಕ್ ಬರ್ಬೋದು, ಆದರೆ ಫಸ್ಟಿಗಿಂತನೂ ಜಾಸ್ತಿ ಇರೋಲ್ಲ.
ಇದನ್ನು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಕೊಳ್ರಿ. ಕೆಲವೊಬ್ರು ಇದರಿಂದ ಕಾರ್ಬೋಟ್ರ್ ಚೇಂಜ್ ಮಾಡಿದ್ದು ಐತಿ. ಆ ಥರದ್ದು ಏನೂ ಮಾಡೋದು ಬೇಡ. ಇದು ಪ್ರಾಬ್ಲಮ್ ಇರೋದು E twenty series petrol, ಅಂದರೆ ಎಥೆನಾಲ್ ಟ್ವೆಂಟಿ ಪರ್ಸೆಂಟ್ ಮಿಕ್ಸಿಂಗ್ ಇರೋದ್ರಿಂದ ಆಗೋ ಸಮಸ್ಯೆ. ಹಾಗಾಗಿ ಯಾವುದೇ ಥರ ಭಯ ಪಡೋಕೆ ಹೋಗ್ಬೇಡ್ರಿ, ಎಂಜಿನ್ ಪ್ರಾಬ್ಲಮ್ ಬಂತು ಅದು ಇದು ಬಂತು ಅಂತೇಳಿ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನೀವು ಕಾರ್ಬೋಟ್ರ್ ಗಾಡಿ ಇದ್ದವರು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ನಾನು ನಿಲ್ಸೋದು ಜಾಸ್ತಿ, ರನ್ನಿಂಗ್ ಕಡಿಮೆ ಅಂದರೆ ನೀವು ಮೂರರಿಂದ ನಾಲ್ಕು ಸರ್ವೀಸಿಗೆ ಒಂದು ಸಾರಿ, ಅಂದರೆ ಎಂಟರಿಂದ ಹತ್ತು ಸಾವಿರ ಕಿಲೋಮೀಟ್ರಿಗೆ ಒಂದು ಸಾರಿ ಕಾರ್ಬೋಟ್ರ್ ವಾಶ್ ಮಾಡಿಸೋದು ಬೆಟರು. ಅಲ್ಲೇನಂದರೆ ಅಲ್ಲಿ ಸ್ಪಿರಿಟ್ ಅಂಶ ಇದ್ದಂಗೆ ಮಿಕ್ಸ್ ಆಗಿ ಬಂದು ನಿಂತಿರುತ್ತೆ. ಜೆಟ್ಟಲ್ಲಿ ಹಾಗೆ ನಿಂತ್ಕೊಂಡಾಗ ಹೋಲ್ ಬ್ಲಾಕ್ ಆಗಿ ಫ್ಲೋ ಸರಿ ಆಗ್ತಾ ಇರೋಲ್ಲ. ಅದೊಂದು ಮಾಡಿಸ್ಕೊಳ್ರಿ. ಅದು ಬಿಟ್ಟರೆ ಇಂಜೆಕ್ಟ್ರ್ ಗಾಡಿಗಳಲ್ಲಿ ಇಂಜೆಕ್ಟ್ರ್ ಕ್ಲೀನ್ ಮಾಡಿಸ್ಕೋಬೋದು. ನಿಮ್ಗೆ ಗೊತ್ತಾಗುತ್ತೆ ಇಂಜೆಕ್ಟ್ರ್ ಗಾಡೀಲಿ ಏನಾದರೂ ಫ್ಲೋ ಕಡಿಮೆ ಆಯಿತು ಅಂದರೆ ಮಾಲ್ ಫಂಕ್ಷನ್ ಲೈಟಲ್ಲಾಗಲಿ ಅಕಸ್ಮಾತ್ ನೀವು ಗಾಡಿ ಮೂವ್ಮೆಂಟ್ ಮಾಡೋದ್ರಲ್ಲಿ ಗೊತ್ತಾಗುತ್ತೆ. ಆದ್ರೆ ಮೇನಾಗಿ ಬರೋದು ಇದು ಕಂಪ್ಲೇಂಟು ಕಾರ್ಬೋಟ್ರ್ ಗಾಡಿಗಳಲ್ಲಿ. ಆ ಥರ ಇದ್ದವು ಕ್ಲೀನ್ ಮಾಡಿಸ್ತಾ ಇರ್ರಿ. ಜಾಸ್ತಿ ಅಕಸ್ಮಾತ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಆ ಥರ ಗಾಡಿಗಳಲ್ಲಿ ಪ್ರಾಬ್ಲಮ್ ಬರೋದು ಕಡಿಮೆ. ಹಾಗಂತೇಳಿ ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಆಗಿರೋಲ್ಲ. ಇದು ಮೇನ್ ಇರೋದು ಎಥೆನಾಲ್ ಎಥೆನಾಲ್ ಮಿಕ್ಸಿಂಗ್ ಇರೋದ್ರಿಂದ. ಹಾಗಾಗಿ ನೀವು ಯಾವುದೇ ಥರದ ಭಯ ಪಡೋಕೆ ಹೋಗ್ಬೇಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನಮಸ್ಕಾರ.